ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ತಾ ಇದೆ. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಇವತ್ತು ಕುಸ್ತಿ ಪಂದ್ಯಾವಳಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಮೊದಲಿಗೆ ಕ್ರೀಡಾ ಜ್ಯೋತಿ ಸ್ವೀಕರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕುಸ್ತಿಪಟುಗಳ ಬೆನ್ನು ತಟ್ಟಿ ಪಂದ್ಯಾವಳಿಗೆ ಚಾಲನೆ ಕೊಟ್ಟಿದ್ದಾರೆ. ಅರಸ್ ಕ್ರೀಡಾಂಗಣದಲ್ಲಿ ದಸರಾ ಕುಸ್ತಿ ಪಂದ್ಯಾವಳಿ ಆರಂಭವಾಯಿತು. ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಜ್ಯೋತಿಯನ್ನ ಸಂಗ್ರಹ ಪಡೆದುಕೊಳ್ಳುವ ಮೂಲಕವಾಗಿ ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಪಂದ್ಯಾವಳಿ ಆರಂಭ ಮಾಡಿದ್ದಾರೆ. ಕುಸ್ತಿಪಟುಗಳ ಬೆನ್ನು ತಟ್ಟಿ ಸಿಎಂ ಸಿದ್ದರಾಮಯ್ಯ ಚಾಲನೆ ಕೊಟ್ಟಿದ್ದಾರೆ.
ಬಿಟ್ರೆ ದಯವಿಟ್ಟು ಯಾರು ಇರಬೇಡಿ. ಮಾಧ್ಯಮದವರು, ಟಿವಿಯವರು ಒಂದ್ ಕಡೆ ಇದ್ದಾರೆ, ಮತ್ತೊಂದು ಕಡೆ ಕ್ಯಾಮ್ರಾದವರು ಇದ್ದಾರೆ. ಇಲ್ಲಿ ಯಾರಿಗೂ ಹೇಳ್ಕೊಡಂಗಿಲ್ಲ, ದಯವಿಟ್ಟು. ಹನುಮಂತ,
ಸುರೇಶ್ ಲಂಗೋಟಿ, ಸುರೇಶ್ ಲಂಗೋಟಿ ದಯಮಾಡಿ ಅಖಾಡದ ಒಳಗೆ ಬರ್ಬೇಕು. ಕುಸ್ತಿಪಟು ಇದೇ ಮೈಸೂರಿನ ಹೆಸರಾಂತ ಕುಸ್ತಿಪಟು ವಿಕಾಸ್ ಮೇಳಾಪುರದ ಕುಸ್ತಿಪಟುಗಳು ಚಪ್ಪಾಳೆ ತಟ್ಟುವ ಮುಖಾಂತರ ಈ ಕುಸ್ತಿಪಟುಗೆ ಆಶೀರ್ವದಿಸಬೇಕು. ಅದೇ ರೀತಿ ಕಿರಣ್ ದಾವಣಗೆರೆ, ಇವರು ಸಹ ರಾಷ್ಟ್ರ ಮಟ್ಟದಲ್ಲಿ ಪದಕವನ್ನ ಪಡೆದಂತಹ ಕುಸ್ತಿಪಟುಗಳು.
ವಿನೋದ್, ಸುರೇಶ್ ಲಂಗೋಟಿ,
ಸುರೇಶ್ ಲಂಗೋಟಿ,
ಕಾಣಿಗೊಪ್ಪ ನಂದಿನಿ ಬಾರಮ್ಮ. ನಿನ್ನೆನೆ ಮಹಿಳಾ ಕುಸ್ತಿಪಟುಗಳು ಬೆಂಗಳೂರಿನ ಪೈಲ್ವಾನ್ ಪುಷ್ಪ, ರಮಣಿ ಸಿಂಚನ, ಬನ್ನೂರಿನ ಪೈಲ್ವಾನ್ ಚೈತನ್ಯ, ಚಾಮುಂಡಿ ಪೈಲ್ವಾನ್ ದೀಕ್ಷಾ, ಬನ್ನೂರಿನ ಪೈಲ್ವಾನ್ ಚೈತನ್ಯ ಮಿಲ್ಟ್ರಿ, ಎಲ್ಲರೂ ಸಿದ್ಧರಾಗಿ ಬನ್ನಿ.
ಕುಸ್ತಿ ಪಟುಗಳು ಚೂಟಾಗಿ ಕುಸ್ತಿ ಮಾಡಬೇಕು, ನಿಮ್ಮ ಟೆಕ್ನಿಕ್ಗಳನ್ನ ತೋರಿಸ್ಬೇಕು. ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಈ ಒಂದು ಕುಸ್ತಿ ಸಮಾರಂಭಕ್ಕೆ ಮೊದಲನೇ ಕುಸ್ತಿಯಾಗಿ ಮಹದೇವಪುರದ ವಿಕಾಸ್, ದಾವಣಗೆರೆ ಕಿರಣ್. ಕುಸ್ತಿ ಪಟುಗಳು ಚುರುಕಾಗಿ ಕುಸ್ತಿ ಮಾಡಬೇಕು.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಜಗ ಜಟ್ಟಿಗಳು ಇವತ್ತು ಕೈ ಕೈ ಮಿಲಾಯಿಸಿ ಕುಸ್ತಿ ಆಡ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವರು ಗಣ್ಯರೆಲ್ಲರೂ ಕೂಡ ಕುಸ್ತಿ ಪಂದ್ಯ ವೀಕ್ಷಣೆ ಕೂಡ ಮಾಡಿದ್ರು. ಕುಸ್ತಿಪಟುಗಳ ಬೆನ್ನು ತಟ್ಟಿ ಸಿಎಂ ಸಿದ್ದರಾಮಯ್ಯ ಕುಸ್ತಿ ಪಂದ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕ್ರೀಡಾ ಜ್ಯೋತಿ ಕೂಡ ಬೆಳಗಿಸಲಾಯಿತು. ಕ್ರೀಡಾ ಜ್ಯೋತಿ ಸ್ವೀಕರಿಸಿದಂತಹ ಸಿಎಂ ಕುಸ್ತಿ ಪಂದ್ಯಾವಳಿಗಳಿಗೆ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಇನ್ನು ದಸರಾ ಹಬ್ಬದ ಒಳಗಾಗಿ ಎಲ್ಲ ಕ್ರೀಡೆಗಳು ನಡೆಯುತ್ತೆ. ಅಧಿಕೃತವಾಗಿ ಈಗ ಆರಂಭ ಆಗಿದ್ದಾವೆ. ರಾಜ್ಯ ಮಟ್ಟದ ಪಂದ್ಯ ಇದೆಲ್ಲವೂ ಕೂಡ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಇದಾದ ನಂತರ ರಾಜ್ಯ ಮಟ್ಟದ ಒಂದು ದಸರಾ ಕುಸ್ತಿ ಪಂದ್ಯಾವಳಿಗಳು ಈಗ ಆರಂಭ ಆಗಿದ್ದಾವೆ.
ಸುರೇಶ್ ಲಂಗೋಟಿ.